ಪ್ರಶ್ನೆ, ಯಾವ ಹಕ್ಕಿ ಚಂದ್ರನನ್ನು ನೋಡಿ ಅಳುತ್ತದೆ? ಎ ನವಿಲು, ಬಿ ಗೂಬೆ, ಸಿ ಕಾಗೆ, ಡಿ ಗಿಳಿ. ನಿಮ್ಮ ಆಯ್ಕೆ ಬಿ ಗೂಬೆ ಚಂದ್ರನನ್ನು ನೋಡಿ ಅಳುತ್ತದೆ. ಚಿನ್ನದ ಪರ್ವತ ಯಾವ ದೇಶದಲ್ಲಿದೆ? A Bharat, B China, C Congo, D Japan. C Congo ದೇಶದಲ್ಲಿ ಚಿನ್ನದ ಪರ್ವತವನ್ನು. ಭಾರತದ ಯಾವ ರಾಜ್ಯದಲ್ಲಿ ಸೀಬೆಕಾಯಿಯನ್ನು ಹೆಚ್ಚು ಬೆಳೆಯಲಾಗುತ್ತದೆ? A Gujarat, B Bihar, C Punjab, D Uttar Pradesh. D ಉತ್ತರ ಪ್ರದೇಶದಲ್ಲಿ ಪ್ಯಾರ್ಲಹಣ್ಣನ್ನು ಅತಿ ಹೆಚ್ಚು ಬೆಳೆಯಲಾಗುವ ದೇಶ. ಹದಿಮೂರನೇ ಪ್ರಶ್ನೆ, ಒಂಟೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? A Bharat, B Kuwait, C Dubai, D Saudi ಅರೇಬಿಯಾವಾಗಿದೆ. B Kuwait ದೇಶದಲ್ಲಿ ಒಂಟೆ ರಾಷ್ಟ್ರೀಯ ಪ್ರಾಣಿ. ಭಾರತದ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಎಲ್ಲಿ ಹಾಡಲಾಯಿತು? A Delhi, B Mumbai, C Gujarat, D Kolkata. D ಕೋಲ್ಕತ್ತಾದಲ್ಲಿ ಭಾರತ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಯಿತು. ಈಗ ಹದಿನೈದನೇ ಪ್ರಶ್ನೆ, ಬೇವಿನ ಸೇವನೆಯಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಸಕ್ಕರೆ, ಬಿ ಕ್ಯಾನ್ಸರ್, ಸಿ ಜ್ವರ, ಡಿ ನೆಗಡಿ. ಎ ಸಕ್ಕರೆ. ಬೇವಿನ ಸೇವನೆಯಿಂದ ಸಕ್ಕರೆ. ಹದಿನಾರು, ಗೋಧಿಯ ದೇಶ ಎಂದು ಯಾವುದನ್ನು ಕರೆಯುತ್ತಾರೆ? A Bharat, B China, C Japan, D America. B ಚೀನಾವಾಗಿದೆ. ಗೋಧಿಯನ್ನು ದೇಶ ಎಂದು ಚೀನಾ ಕರೆಯುತ್ತಾರೆ. ಹಲ್ಲಿಯ ಹೃದಯವು ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಬಡಿಯುತ್ತದೆ? ಎ ನೂರು ಬಾರಿ, ಬಿ ಮುನ್ನೂರು ಬಾರಿ, ಸಿ ಐನೂರು ಬಾರಿ, ಡಿ ಒಂದು ಸಾವಿರ ಬಾರಿ. ಡಿ ಒಂದು ಸಾವಿರ ಬಾರಿ ಹಲ್ಲಿಯ ಹೃದಯವು ಒಂದು ನಿಮಿಷದಲ್ಲಿ ಬಡಿಯಲಾಗುತ್ತದೆ. ಮೊಸರು ಮತ್ತು ಜಿಲೇಬಿ ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಕ್ಯಾನ್ಸರ್, ಬಿ ಸಕ್ಕರೆ ಕಾಯಿಲೆ, ಡಿ ಸಿ ಮಲಬದ್ಧತೆ, ಡಿ ಹೊಟ್ಟೆ ನೋವು.
ಸಿ ಮಲಬದ್ಧತೆ ಕಡಿಮೆಯಾಗುತ್ತದೆ ಮೊಸರು ಮತ್ತು ಜಿಲೇಬಿ ತಿನ್ನುವುದರಿಂದ. ಯಾವ ಜೀವಿ ತನ್ನ ತಲೆಯನ್ನು ಚಲಿಸದ ಚಲಿಸಲು ಸಾಧ್ಯವಿಲ್ಲ? ಎ ನಾಯಿ, ಬಿ ಜಿರಾಫೆ, ಸಿ ಬಾತುಕೋಳಿ, ಸಿ ಆಚಿತ್. ಸಿ ಬಾತುಕೋಳಿ ಜೀವಿ ತನ್ನ ತಲೆಯನ್ನು ಚಲಿಸದ ಚಲಿಸಲು ಸಾಧ್ಯವಿಲ್ಲ. ಭಾರತೀಯ ಕರೆನ್ಸಿ ನೋಟುಗಳಲ್ಲಿ ಗಾಂಧೀಜಿ ಮೊದಲ ಬಾರಿ ಚಿತ್ರವಿತ್ತು? ಎ ಟ್ರ್ಯಾಕ್ಟರ್, ಬಿ ಸಿಂಹ, ಸಿ ಕೆಂಪುಕೋಟೆ, ಸಿ ಅಶೋಕ ಸ್ತಂಭ. ಡಿ ಅಶೋಕ ಸ್ತಂಭ. ಯಾವ ದೇಶವನ್ನು ಗೋಲ್ಡನ್ ಬರ್ಡ್ ಎಂದು ಕರೆಯಲಾಗುತ್ತದೆ? A Bharat, B Nepal, C Sri Lanka, D America.